ನಮಸ್ತೆ friends, welcome back to my channel. ಈ ಒಂದು ವಿಡಿಯೋದಲ್ಲಿ ನಿಮಗೆ BSNLಗೆ ಪೋರ್ಟ್ ಆಗೋದಕ್ಕಿಂತ ಮುಂಚೆ ನಾನೊಂದು ನಿಮಗೆ ಟ್ರಿಕ್ಕನ್ನು ಹೇಳ್ಕೊಡ್ತೀನಿ. ಇದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಯೂಸ್ಫುಲ್ ಆಗುತ್ತೆ. ಆಮೇಲೆ ನಿಮ್ಮ ಎಷ್ಟೋ ವರ್ಷ ಯೂಸ್ ಮಾಡ್ತಾ ಇರೋ ನಂಬರನ್ನು ಪೋರ್ಟ್ ಮಾಡಿಕೊಂಡು ಪ್ರಾಬ್ಲಮಲ್ಲಿ ನೀವು ಸಿಕ್ಕಾಕೊಳ್ಳೋದು ಬೇಡ, ಓಕೆನಾ? ಹಾಗಾಗಿ ಗೂಗಲ್ ಓಪನ್ ಮಾಡಿ BSNL prepaid plans ಅಂತ ನೀವು ಸರ್ಚ್ ಮಾಡಿದಾಗ ಇಲ್ಲಿ ಏರ್ಟೆಲ್ ಮತ್ತು ಜಿಯೋ ಕಂಪೇರ್ ಮಾಡಿದ್ರೆ BSNL ಭಾಳ ಕಡಿಮೆ ಅಂತಲೇ ಹೇಳ್ಬೋದು, ಓಕೆನಾ? ಅದರಲ್ಲೂ ಇತ್ತೀಚಿನ ಈಗ ಒಂದು ವಾರದ ಹಿಂದೆ ಏರ್ಟೆಲ್ ಮತ್ತು ಜಿಯೋದವರು ರೇಟನ್ನು 15ರಿಂದ 20%ವರೆಗೂ ಜಾಸ್ತಿ ಮಾಡಿದ್ದಾರೆ. ಒಂದು ವರ್ಷದ ರೀಚಾರ್ಜಲ್ಲಿ ಸುಮಾರು 600 ರೂಪಾಯಿ ಜಾಸ್ತಿ ಆಗಿದೆ, ಓಕೆನಾ? ಈ 600 ರೂಪಾಯಿ ಉಳಿದ್ರೆ ಬಡವರಿಗೆ ಸಾಕಲ್ಲ, ಮತ್ತೆ ಯಾಕೆ ಬೇಕು ನಮಗೆ, ಇನ್ನೂ ಪ್ರೈಸ್ ಹೆಚ್ಚಿಗೆ ಮಾಡಿರೋದು ಯಾಕೆ ಬೇಕು ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ನಿಜ. ಬಟ್ ಅದಕ್ಕಿಂತ ಮುಂಚೆ ನೀವೊಂದು ಈ ಟ್ರಿಕ್ಕನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಒಂದು ಬೆನಿಫಿಟ್ ಆಗುತ್ತೆ, ಒಂದು ಟೆಸ್ಟ್ ಮಾಡಿ ನೋಡ್ದಂಗೆ ಆಗುತ್ತೆ, ಓಕೆನಾ? ಎಲ್ಲವೂ ಕೂಡ ಹೇಳ್ತೀನಿ. ವಿಡಿಯೋ ನೋಡ್ತಾ ಇರೋರು ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು 2-3 ನಿಮಿಷ ಅಷ್ಟೇ. ಹಾಗೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೀವೀಗ ಗೂಗಲ್ನಲ್ಲಿ ಓಪನ್ ಮಾಡಿ BSNL prepaid plan ಅಂತ ಹೋದಾಗ ನಿಮಗಿಲ್ಲಿ ಈಗ BSNL ಎಲ್ಲ ಕಡೆ ವರ್ಕ್ ಆಗ್ತಾ ಇರೋದು 100% ವರ್ಕ್ ಆಗ್ತಾ ಇರೋದು 3G ಮಾತ್ರ, ಓಕೆನಾ? ಅದರಲ್ಲೂ ಕೆಲವೊಂದೊಂದು ಏರಿಯಾದಲ್ಲಿ 3Gನೂ ಕೂಡ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಮೆಟ್ರೋಪಾಲಿ ಸಿಟಿಗಳಲ್ಲಿ ಮಾತ್ರ ನಿಮಗೆ, ಟೈರ್ 1 ಸಿಟಿಗಳಲ್ಲಿ ಮಾತ್ರ 4G ಸಿಗ್ತಾ ಇದೆ. ಅದು ಕೆಲವೊಂದು ಏರಿಯಾಗಳಲ್ಲಿ ಮಾತ್ರ 4G ಸಿಗ್ತಾ ಇದೆ, ಆಲ್ ಓವರ್ ಇಂಡಿಯಾ ಸಿಗ್ತಾ ಇಲ್ಲ. ನಾರ್ತ್ ಇಂಡಿಯಾ ಕಡೆ ಮಾತ್ರ ಕೆಲವೊಂದು ಏರಿಯಾಗಳಲ್ಲಿ 4G ಸಿಗ್ತಾ ಇದೆಯಂತೆ. ಬಟ್ ಆದರೆ ಏನು ಮಾಡಬೇಕು, ಈಗ ಸಿಮ್ ತೊಗೋಬೇಕು ಅಂದರೆ ನಾವೀಗ ಪೋರ್ಟ್ ಆಗಿಬಿಟ್ರೆ ಏನು ಮಾಡಬೇಕು? ಆ ಪೋರ್ಟ್ ಆಗೋದಕ್ಕಿಂತ ಮುಂಚೆ ನೀವು ಏನು ಮಾಡಿ ಅಂದರೆ ಒಂದು ಹೊಸ ಸಿಮ್ಮನ್ನು ತೊಗೊಳ್ಳಿ. ಹೊಸ BSNL sim ತೊಗೊಂಡು ನಿಮ್ಮ ಒಂದು ಏರಿಯಾದಲ್ಲಿ ಟವರ್ ಇದೆಯಾ, ಯಾವ ರೀತಿ ನೆಟ್ವರ್ಕ್, ಟವರ್ ಇದ್ದರೂ ಸಹ ಒಂದೊಂದು ಟೈಮ್ ನೆಟ್ವರ್ಕ್ ವರ್ಕ್ ಆಗ್ತಾ ಇರಲ್ಲ. ಟವರ್ ಇದ್ದರೂ ನಿಮಗೆ 3G ಪರ್ಫೆಕ್ಟಾಗಿ ವರ್ಕ್ ಆಗಲ್ಲ, 2G work ಆಗ್ತಾ ಇರುತ್ತೆ. ಕೆಲವು ಟೈಮ್ 2Gನೂ ಬರಲ್ಲ, E ಅಂತ ತೋರಿಸ್ತಾ ಇರುತ್ತೆ, ಓಪನ್ನೇ ಆಗಲ್ಲ. ನಿಮ್ಮ ರೆಗ್ಯುಲರ್ ಸಿಮ್ಮನ್ನು ನೀವು ಪೋರ್ಟ್ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾಡೋಕ್ಕೋಗ್ಬೇಡಿ. ಒಂದು ಹೊಸ ಸಿಮ್ ತೊಗೊಂಡು ಟೆಸ್ಟ್ ಮಾಡಿ ನೋಡಿ, ಇನ್ ಕೇಸ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂದರೆ ಆಮೇಲೆ ನೀವು ಏರ್ಟೆಲ್ ಅಥವಾ ಜಿಯೋದಿಂದ ನೀವು BSNLಗೆ ಪೋರ್ಟ್ ಆಗ್ಬೋದು, ಓಕೆನಾ? ಯಾಕೆ ಅಂದರೆ ಈಗ ಆಲ್ರೆಡಿ ಟಾಟಾದವರು, ಟಾಟಾ ಕಂಪ್ನಿಯವರು BSNLಗೆ 15,000 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. TCS ಟಾಟಾದವ್ರದ್ದೇ ಕಂಪ್ನಿ, TCS ಅವರ ಸಪೋರ್ಟ್ನೊಂದಿಗೆ ಈಗ BSNL 4G ಟವರ್ಗಳನ್ನು ಸುಮಾರು 1 ಲಕ್ಷಕ್ಕೂ ಹೆಚ್ಚು ಟವರ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾಜೆಕ್ಟ್ ಎಲ್ಲವೂ ಕೂಡ ರೆಡಿಯಾಗಿದೆ. ಇನ್ನೂ ಒಂದು 6 ತಿಂಗಳು ಬೇಕು, ಓಕೆನಾ? ಎಲ್ಲವೂ ಕೂಡ ಸರಿಯಾಗಿ ಎಲ್ಲ ಕಡೆಯೂ ಟವರ್ಗಳ ನಿರ್ಮಾಣ ಆಗಿ ನಿಮಗೆ 4G perfect network ಬೇಕು ಅಂದರೆ ಇನ್ನೊಂದು 6-7 ತಿಂಗಳು ಆಗೇ ಆಗುತ್ತೆ. ಆಮೇಲೆ ನೀವು ಮಾಡ್ತಿರೋ ಅಥವಾ ನಿಮಗೆ ಬಿಟ್ಟಿದ್ದದು. ಬಟ್ ಯಾವುದಕ್ಕೂ ಈಗ ನಿಮಗೆ ಈಗ ಪೋರ್ಟ್ ಮಾಡಬೇಕಾ ಮಾಡಬಾರ್ದಾ, ನಮಗೆ ಇನ್ನೂ ಕಡಿಮೆ ಆಗುತ್ತೆ, ವರ್ಷಕ್ಕೆ 600 ರೂಪಾಯಿ ಉಳಿದ್ರೆ ಅದೇ ಸಾಕು ಅನ್ನೋದಾದರೆ ಈ ಒಂದು ಟ್ರಿಕ್ಕನ್ನು ನೀವು ಬಳಸ್ಬೋದು, ಓಕೆನಾ? ಇದಾಗಿತ್ತು ಈ ಕ್ಷಣದ ಮಾಹಿತಿ. ಇದೇ ರೀತಿ ಉಪಯುಕ್ತ ಮಾಹಿತಿಯಾಗಿ Dushyanth Trending Info ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಈ ಒಂದು ಮಾಹಿತಿನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.